ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪ. ನೋಡಿ ಸ್ನೇಹಿತರೆ, ಇವತ್ತು ಶಿಕ್ಷಕರ ದಿನಾಚರಣೆ ಇದೆ. ಸೊ ಸಮಸ್ತ ಗುರುವೃಂದಕ್ಕೂ ಭಕ್ತಿಪೂರ್ವಕ ಹಾಗೂ ಹೃದಯಪೂರ್ವಕ ವಂದನೆಗಳು. ಹಾಗೆ ಇವತ್ತು ಒಂದು ಫಂಕ್ಷನು ಇದೆ, ನಾನು ಅಲ್ಲಿ ಹೊರಟೋಕೆ <laughs> ರೆಡಿನೂ ಆಗಿದ್ದೀನಿ ಇವತ್ತು. ಆಮೇಲೆ ನಿನ್ನೆ ಒಂದು ಸ್ಯಾರಿಗೆ ಪಿಕೋ ಪಿಕೋ ಅಲ್ಲ, ಫಾಲ್ ಹಾಕಿದ್ದೆ. ಸೊ ಅದು ಹಾಕ್ತೀನಿ ನೋಡಿ, ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಯ್ ಸ್ನೇಹಿತರೆ, ನೋಡಿ ಇವತ್ತು ಒಂದು ಬೇರೆ ಲಾಗ್ ಜೊತೆ ಬಂದಿದ್ದೀನಿ. ಕುಕ್ಕಿಂಗ್ ಅದು ಏನೂ ಇಲ್ಲ, ಸ್ಟಿಚಿಂಗ್ದು. ಇದು ನಾನು ಸ್ಯಾರಿಗೆ ಫಾಲ್ ಹಾಕ್ತಾಯಿದ್ದೀನಿ ಇವತ್ತು. ಇದು ಸಿಲ್ಕ್ ಸ್ಯಾರಿ, ಈ ಥರ ಇದೆ ನೋಡಿ. ಇದು ಗೋಲ್ಡನ್ ಕಲರು, ಆಮೇಲೆ ಇದು ಬಾರ್ಡರ್ ಎಲ್ಲ ಗ್ರೀನು. ಇದು ಥರ ಕುಚ್ಚೆಲ್ಲ ಹಾಕಿ ಸ್ಯಾರಿ ಜೊತೆ ರೆಡಿಯಾಗಿ ಬಂದಿದೆ ಇದು. ಇವಾಗ ನಾನು ಫಾಲ್ನ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಳಗಡೆ ಬಾರ್ಡರ್ ಗ್ರೀನ್ ಇರೋದ್ರಿಂದ ಗ್ರೀನ್ ಕಲರ್ ಫಾಲು. ಇದನ್ನು ರಾತ್ರಿ ನೆನೆ ಹಾಕಿಬಿಟ್ಟು ನೀರಲ್ಲಿ ಬೆಳಗ್ಗೆ ಬಿಸಿಲಿಗೆ ಒಣಗಿಸಿ ನೋಡಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಅಡ್ಜಸ್ಟ್ಗೂ ಮಿಷಿನಿಂದನೇ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಆದರೆ ಫಾಲನ್ನು ನಾನು ಮಿಷಿನಲ್ಲಿ ಹಚ್ಚಲ್ಲ, ಕೈಲೇ ಹಚ್ಚಿರ್ತೀನಿ. ಸೊ ಬನ್ನಿ, ನಿಮಗೂ ಕೂಡ ಹೇಗೆ ಅಂತ ತೋರಿಸ್ತೀನಿ. ಇದು ನೋಡಿ, ಬಾರ್ಡರ್ ಈ ಥರ ಇದೆ. ಸೊ ಸೊ ನೋಡಿ ಸ್ನೇಹಿತರೆ, ಮೊದಲು ಸ್ಯಾರಿನ ಈ ರೀತಿ ಎಲ್ಲನೂ ಫುಲ್ಲಾಗಿ ಬಿಚ್ಕೊಂಡಿದ್ದೀನಿ. ಉಲ್ಟಾ ಮಾಡ್ಕೋಬೇಕು. ಇವಾಗ ನೋಡಿ, ನಾವು ಈ ಸೈಡು ಇಲ್ಲಿ ನೋಡಿ, ನಮ್ಮ ಲೆಫ್ಟ್ ಸೈಡ್ ಇರುತ್ತಲ್ಲ, ನಾವೇನು ಇಲ್ಲಿ ಬಾರ್ಡರ್ನ ಒಳಗಡೆ ಸಿಗಿಸ್ಕೊತೀವಿ. ಸೊ ಅಲ್ಲಿ ನೋಡಿ, ಒಂದು ನಿಮ್ಮ ಕೈಯಿಂದ ಬರುತ್ತಲ್ಲ ಒಂದು ಮೊಳದಷ್ಟು ಜಾಗ, ಇಷ್ಟು ಬಿಟ್ಬಿಟ್ಟು ನಂತರ ಈ ಕಡೆಯಿಂದ ಹಚ್ಕೋಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಮತ್ತು ಸಾಡಿ ಲೆಂಗ್ತು ಎಷ್ಟಿದೆ ಅಂತ ನೋಡಿಕೊಂಡು ಅದ್ರ ಮೇಲೆ, ಇದು ನನ್ನ ಮಗನ ಸ್ಟಡಿ ಟೇಬಲು, ಅದ್ರ ಮೇಲೆ ನಾನು ಹಚ್ಚೋದು. ನೋಡಿ ಈ ಥರ ಈ ಕಡೆಯಿಂದ ಇಷ್ಟು ಬಿಟ್ಟಿದ್ದೀನಿ ನಾನು, ಇಷ್ಟು ಫುಲ್ ಒಂದು ಕೈ ಮೆಜರ್ಮೆಂಟ್ ಬರುತ್ತಲ್ಲ ನಿಮ್ಮದು, ಅಷ್ಟು ಬಿಟ್ಟು ಬಿಟ್ಟು ಈ ಕಡೆಯಿಂದ ಹಚ್ತಾ ಇದ್ದೀನಿ. ನೋಡಿ ಇದು ಫಾಲು. ಇದು ಮಿಷಿನಲ್ಲಿ ಅಡ್ಜಸ್ಟನ್ನು ಹೊಲಿಗೆ ಹಾಕಬೇಕಾದ್ರೆ ನೋಡ್ಕೊಂಡಿರ್ತೀವಿ ನಾವು ಉಲ್ಟಾ ಮತ್ತು ಸೀದಾ, ಆ ಪ್ರಕಾರ ನೋಡಿ. ಇದು ನೋಡಿ, ನಂದು ಸೀರೆ ಬಂದು ಎರಡು ಕಲರ್ ಇದೆ. ಸೊ ಅದಕ್ಕೆ ನೋಡಿ ನಾನು ಒಂದು ಗ್ರೀನ್ ಕಲರು, ಆಮೇಲೆ ಇನ್ನೊಂದು ಈ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಆಮೇಲೆ ಇದು ಫಾಲ್ ಸೂಜಿ ಅಂತಾರಲ್ಲ ಅದು, ಕೆಳಗಡೆಯಲ್ಲಿ ಫುಲ್ ಗ್ರೀನೇ ಇದೆ, ಇಲ್ಲಿ ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಸೊ ಅದಕ್ಕೆ ಗ್ರೀನು, ಮೇಲ್ಗಡೆಗೆ ಸ್ವಲ್ಪ ಈ ರೀತಿ ಗೋಲ್ಡನ್ ಆರೆಂಜಲ್ಲಿ ಬರುತ್ತೆ, ಅದಕ್ಕೆ ಇದನ್ನು ತೊಗೊಂಡಿದ್ದೆ.
ಇಲ್ಲಿ ನೋಡಿ, ಇದು ಫಾಲ್ ಸೂಜಿ ಅಂತ ಸಿಗುತ್ತೆ, ಕಾಣಿಸ್ತು ಅಂದ್ಕೊಳ್ತೀನಿ ನಿಮಗೆ. ಇಷ್ಟೇ ಇರುತ್ತೆ ನೋಡಿ, ಇದು ಫಾಲ್ ಸೂಜಿ. ಸೊ ಇದಕ್ಕೆ ನೋಡಿ ಒಂದಿಷ್ಟು ದಾರಾನ ಪೋಣಿಸಿ ಇಟ್ಕೊಂಡಿದ್ದೀನಿ ಎರಡು. ಬನ್ನಿ ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಈ ಥರ ಇಟ್ಬಿಟ್ಟು ಕೆಳಗಡೆ ಕಾರ್ನರ್ ಎಡ್ಜಸ್ ಬರುತ್ತಲ್ಲ, ಇಲ್ಲಿ ಫಸ್ಟಿಗೆ ಇಲ್ಲಿ ಹಾಕಿಬಿಟ್ಟು ಟೈಟ್ ಮಾಡ್ಕೊಂಬಿಡಿ. ಮೇಲ್ಗಡೆ ಎರಗಡೆ ಎರಡು ಕಡೆಯೂ ನಾನು ಕೈಯಿಂದಲೇ ಹಚ್ಚೋದು ನೋಡಿ, ಈ ಥರ. ಇಲ್ಲಿ ಒಂದು ನಾಟ್ ಹಾಕಿ ಅದನ್ನು ಸೆಕ್ಯೂರ್ ಮಾಡ್ಕೊ. ಇವಾಗ ನೋಡಿ ಈ ಥರ ಕಾಣುತ್ತೆ. ಬ್ಯಾಕ್ ಒಂದೇ ಡಾಟ್ ಕಾಣುತ್ತೆ, ಕಾಣಿಸ್ತು ಅಂದ್ಕೊಳ್ತೀನಿ ನಿಮಗೆ. ಕರೆಕ್ಟಾಗಿ ಮೇಲೆ ಕೆಳಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ, ಒಂದನ್ನು ಇಲ್ಲಿ ಸಿಕ್ಕಿಸ್ಬಿಟ್ಟು ಮತ್ತೆ ಈ ಥರ ಮೇಲೆ ತೊಗೋಬೇಕು. ನಿಮಗಿಲ್ಲಿ ಸ್ವಲ್ಪ ಟೈಟ್ನೆಸ್ ಬೇಕು ಅನ್ನೋದಾದರೆ ಮತ್ತೆ ಇದನ್ನು ರಿಪೀಟಾಗಿ ಹೊಳಸ್ಬಿಟ್ಟು ಫಸ್ಟಿಗೆ ಅಲ್ಲಿ ಇನ್ನೊಂದು ಲಾಕ್ ಆದಂಗೆ ಆಗುತ್ತೆ. ಯಾಕಂದರೆ ಸಪೋಸ್ ನಾವು ಗೆಜ್ಜೆ ಹಾಕ್ತೀವಲ್ಲ, ಆವಾಗ ಏನಾದರೂ ಸಿಕ್ಕಿದ್ರೂ ಕೂಡ ಇಲ್ಲಿ ಮಾತ್ರ ಕಟ್ ಆಗುತ್ತೆ, ಬಾಕಿ ಎಲ್ಲನೂ ಸೆಕ್ಯೂರ್ ಆಗೇ ಇರುತ್ತೆ. ನೋಡಿ ಈ ಥರ ನಿಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಈ ಥರ ಹಾಕೋಬೇಕು. ನಾನು ನಿಮಗೆ ತೋರಿಸೋಕೆ ಈಗ ಸ್ಲೋ ಆಗಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಈ ರೀತಿ ಎಳ್ಕೊಂಡು ಮತ್ತು ಇನ್ನೊಂದರಲ್ಲಿ ಸಿಕ್ಕಿಸ್ಕೊಂಡು ನೋಡಿ ಈ ಥರ ಒಮ್ಮೆಲೆ ನಾವು ಮೂರರಿಂದ ನಾಲ್ಕನ್ನು ಎಳ್ಕೊತೀವಿ. ನೋಡಿ, ಒಂದೊಂದನ್ನೇ ಕೆಳಗಡೆ ಒಂದು ಡಾಟ್ ತೊಗೊಂಡು ಮತ್ತೆ ಅಲ್ಲೇ ಮೇಲ್ಗಡೆ ತೊಗೋಬೇಕು. ರೇಷ್ಮೆ ಸೀರೆ ಎಲ್ಲ ಹಾಳಾಗಲ್ಲ. ಈ ರೀತಿ ಜಿಗ್ಜಾಗ್ ಮಾಡಿದ್ರೆ ಕೆಳಗಡೆ ಅದು ಆಮೇಲೆ ಮುಂದೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಅಂತ ಕೈಯಿಂದನೇ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನಾಗಲಿ ನಮ್ಮ ಅತ್ತೆ ಆಗಲಿ ಹಾಗೆ ನಮ್ಮ ಅಕ್ಕ ಒಬ್ಬರಿದ್ದಾರೆ, ಹುಬ್ಳಿ ಅಕ್ಕ, ಅವರು ಕೂಡ ಕೈಯಿಂದನೇ ತಮ್ಮ ಸೀರೆಗಳಿಗೆಲ್ಲ ಫಾಲ್ ಹಾಕೋದು. ಇದು ನೋಡಿ ಹಿಂದೆ ಈ ಥರ ಕಾಣುತ್ತೆ, ಒಂದೇ ಡಾಟಲ್ಲಿ ಬಂದಿರೋ ಥರ ಲೈನಾಗಿ ಹಾಕೋದು. ಅದು ಅದೇ ಕಲರ್ ಥ್ರೆಡ್ ಆಗಿರೋದ್ರಿಂದ ಕಾಣಿಸೋದು ಇಲ್ಲ.
ಸೊ ಇದನ್ನೇ ನೀವು ಏನು ಮಾಡ್ಬೋದು ಅಂದರೆ ಈ ಥರ ಒಂದು ಇಲ್ಲಿ ಬೇಗ ಬೇಗ ಮಾಡ್ಕೋಬೋದು, ಎರಡು ನೋಡಿ ಈ ರೀತಿ, ಮೂರು ನಾಲ್ಕು, ಇಲ್ಲಿ ಸ್ವಲ್ಪ ಗಂಟಾದಾಗ ಆಗುತ್ತೆ, ಅದನ್ನು ಹಿಂಗೆ ನೀಟಾಗಿ ಎಳ್ಕೊಂಬಿಟ್ರೆ ಮುಗಿದೋಯ್ತು ಇಷ್ಟೇ. ಫಸ್ಟು ಕಲಿತೀನಿ ಅನ್ನೋರು ಒಂದೊಂದಾಗಿ ಹಾಕ್ತಾ ಬನ್ನಿ. ರೂಢಿ ಆದ ಹಾಗೆ ಆದಾಗೆ ನೋಡಿ, ಒಂದು ಎರಡು ಮೂರು ಈ ಥರ ಅಲ್ಲಿ ಎಳೆದು ಬಿಟ್ಟರೆ ಅದು ಕವರ್ ಆಗುತ್ತೆ ನೋಡಿ. ಸೊ ಹಿಂದೆ ಈ ಥರ ಬರುತ್ತೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಇಲ್ಲಿ ಈ ಥರ. ಸೊ ಇದೇ ರೀತಿ ಸ್ನೇಹಿತರೆ ಪೂರ್ತಿ ಸೀರೆಗೂ ಕೆಳಗಡೆಗೆ ಹಾಕ್ತಾಯಿದ್ದೀನಿ ಅಂತ ಏನು ಈ ರೀತಿ ಎಳೆದ್ಬಿಟ್ಟು ಹಾಕ್ತಿರಲ್ಲ, ಆವಾಗ ಒಂದೊಂದು ಸಲ ಏನು ಮಾಡಬೇಕು, ಒಂದು ಐದು ಆರು ಸ್ಟಿಚ್ ಆದಮೇಲೆ ಮತ್ತೆ ಒಂದು ಸ್ವಲ್ಪ ಬ್ಯಾಕ್ ತೊಗೊಂಡು ಇಲ್ಲಿ ಮತ್ತೆ ಈ ರೀತಿ ಉಲ್ಟಾ ಹಾಕೋಬೇಕು. ಅದರಿಂದ ಏನಾಗುತ್ತೆ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಹಾಕಿರ್ತೀವಲ್ವ, ಅದು ಅಲ್ಲಿಗೆ ಟೈಟಾಗಿ ಇರುತ್ತೆ. ಒಂದು ವೇಳೆ ನೀವು ಗೆಜ್ಜೆಯಲ್ಲಿ ಅಥವಾ ಏನಾದರೂ ದಾರ ಸಿಕ್ಕು ಅದು ಕಟ್ಟಾದರೆ ಇಷ್ಟು ಮಾತ್ರ ಕಟ್ಟಾದಾಗ ನೀವು ಮತ್ತೆ ಅಲ್ಲಿ ಸ್ಟಿಚ್ ಮಾಡ್ಕೊಳ್ಬೋದು. ಈ ಟಿಪ್ನ ನನಗೆ ನನ್ನ ಫ್ರೆಂಡ್ ಹೇಳಿಕೊಟ್ರು, ಯಾಕೆಂದರೆ ಶಿಲ್ಪಾ ಅಂತ ಇದ್ದಾರೆ ನನ್ನ ಫ್ರೆಂಡು. ಸೊ ಅವ್ರು ಇದನ್ನು ಮಾಡ್ತಾರೆ, ಅವರಿಂದ ಒಂದು ಈ ಟಿಪ್ಪನ್ನು ನಾನು ತಿಳ್ಕೊಂಡಿದ್ದು. ಸೊ ನಿಮಗೂ ಯೂಸ್ ಆಯಿತು ಅಂದ್ಕೊಳ್ತೀನಿ. ಈ ರೀತಿ ನೋಡಿ, ಮೇ ಒಂದು ಎರಡು ಮೂರು ಅಂತ ಈ ರೀತಿ ಬೇಗ ಬೇಗ ಹಾಕಿ ಕರೆಕ್ಟಾಗಿ ನೋಡಿಕೊಂಡು ಮತ್ತೆ ಒಂದು ಸಲ ಈ ಥರ ಬ್ಯಾಕ್ ತೊಗೊಂಡು ಈ ಥರ. ಸೊ ಅಷ್ಟನ್ನು ನಾವೇನು ಹಾಕಿರ್ತೀವೋ ಇದು ಇಲ್ಲಿಂದ ಇಲ್ಲಿಗೆ ಲಾಕ್ ಆಯಿತು. ಅದೇನಾದರೂ ಹೈಟಾಗಿ ಇಟ್ಕೊಂಡು ಹಾಕ್ಕೊಳ್ಳೋದ್ರಿಂದ ಬ್ಯಾಕ್ ಆಗಲಿ ಕತ್ತಾಗಲಿ ನೋವು ಬರಲ್ಲ. ಅರ್ಧ ಗಂಟೆಯಲ್ಲಿ ಹಾಕ್ಕೊಳ್ಬೋದು ಸ್ನೇಹಿತರೆ, ರೂಢಿ ಇದ್ದರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇದಾಗುತ್ತೆ, ಇವಾಗ ಹೊರಗಡೆ ಕೊಟ್ಟು ಸೊ ಹೆಣ್ಮಕ್ಳು ಮನೇಲಿರೋರು ಈ ಥರನೂ ಮಾಡಿ ದುಡ್ಡನ್ನು ಉಳಿಸ್ಬೋದು. ಮಧ್ಯ ಮಧ್ಯ ಈ ಥರ ಮಾಡ್ತಾ ಇರ್ಬೇಕು ನೋಡಿ ಸ್ನೇಹಿತರೆ ಕೈಯಿಂದ, ಅಂದರೆ ಅದು ಕರೆಕ್ಟಾಗುತ್ತೆ. ನೋಡಿ ಇವಾಗ ಹಾಕ್ತಾ ಹಾಕ್ತಾ ಎಂಡಿಗೆ ಬಂದಾಗ ಇದು ದಾರ ಕಡಿಮೆ ಆದಾಗ ರೀತಿ ನೋಡಿ ಇಲ್ಲೇ ತೊಗೊಂಡ್ಬಿಟ್ಟು ನಾಟ್ ಹಾಕ್ಕೊಂಡ್ಬಿಡ್ಬೇಕು. ಹೇಗಿದ್ರೂ ಎರಡೆಳೆ ಇರುತ್ತಲ್ಲ, ಇದನ್ನು ಇಲ್ಲಿ ಗಂಟು ಹಾಕ್ಕೊಂಡ್ಬಿಡಿ.
ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಇವಾಗ ಮುಂದೆ ಮತ್ತೆ ಪೋಣಿಸ್ಕೊಂಡು ನೀವು ಇಲ್ಲಿಂದ ಮತ್ತೆ ಒಂದು ನಾಟ್ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೋಬೋದು. ನೋಡಿ, ಹಿಂದೆ ಈ ಥರ ಕಾಣುತ್ತೆ. ಸಣ್ಣ ಡಾಟ್ ಇರುತ್ತೆ, ಬಾರ್ಡ್ರು ಅದೇ, ಆಮೇಲೆ ಥ್ರೆಡ್ಡು ಅದೇ ಇರೋದ್ರಿಂದ ಏನೂ ಕಾಣಿಸಲ್ಲ. ಸೊ ಈಸಿಯಾಗಿ ಹಾಕ್ಕೊಳ್ಬೋದು ಸ್ನೇಹಿತರೆ. ಸೊ ಇವಾಗ ಈ ಅಡ್ಜಸ್ಟನ್ನು ಮುಗಿಸಿ ಇದನ್ನು ಲಾಕ್ ಮಾಡಿಕೊಂಡು ಮತ್ತೆ ಮೇಲೆ ಹಾಕ್ಕೊಳ್ಳೋದನ್ನು ತೋರಿಸ್ತೀನಿ. ಸೊ ನೋಡಿ ಸ್ನೇಹಿತರೆ, ಒಂದು ಕಡೆದೆಲ್ಲ ಫುಲ್ ಆಗಿದೆ. ಇವಾಗ ಇದನ್ನು ಮತ್ತೊಂದು ಸಲ ಈ ರೀತಿ ಕೈಯಿಂದ ನೀಟಾಗಿ ಮಾಡಿಕೊಂಡು ಈ ಕಡೆದು ಏನು ಕಾರ್ನರ್ ಇರುತ್ತಲ್ಲ, ಇದು ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ಅಡ್ಜಸ್ಟನ್ನು ಲಾಕ್ ಮಾಡ್ಕೋಬೇಕು ಫಸ್ಟ್, ಆಮೇಲೆ ಮೇಲ್ಗಡೆಯಿಂದ ಹಾಕ್ತಾ ಬರಬೇಕು. ಆಮೇಲೆ ಲಾಸ್ಟಲ್ಲಿ ಇದೇ ಥರ ಇನ್ನೊಂದು ಅಡ್ಜಸ್ಟ್ ಇರುತ್ತಲ್ಲ, ಅದನ್ನು ಇವಾಗಲೇ ಲಾಕ್ ಮಾಡಬೇಡಿ. ಫಸ್ಟಿಗೆ ಮಾತ್ರ ಈ ಕಡೆದು ಮಾಡಿಕೊಂಡು ಅದನ್ನು ಲಾಸ್ಟಿಗೆ ಎಲ್ಲನೂ ಈ ಥರ ಕೈಯಿಂದ ಮಾಡಿ ಅದು ಪ್ಲೇನಾಗಿ ಮಾಡಿಕೊಂಡು ಸರಿ ಇದೆಯಲ್ಲ ಅಂತ ನೋಡಿ ಕೊನೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲಾಸ್ಟಲ್ಲಿ ನಾಟ್ ಹಾಕೊಳ್ಳಿ. ನೋಡಿ, ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ಸೊ ಈ ಇದು ಎಲ್ಲ ಕೂಡ ಏನಾಯಿತು, ಲಾಕ್ ಆಯಿತು. ಇವಾಗ ಇವಾಗ ಸ್ಯಾರಿನ ಒಂದು ಸಲ ನೀವು ನೋಡಿ ಮತ್ತೆ ಸರಿಯಾಗಿ ಹಿಡ್ಕೊಂಡು ಮೇಲ್ಗಡೆದನ್ನು ಹಚ್ಕೊಳ್ಳಿ. ಸೇಮ್ ಕೆಳಗಡೆ ಏನು ಪ್ರೊಸೀಜರ್ ತೋರಿಸಿದ್ನಲ್ಲ ಇಲ್ಲಿ ಫಸ್ಟಿಗೆ ಸ್ಟಾರ್ಟ್ ಮಾಡಿ ಲಾಕ್ ಮಾಡಬೇಕಾದ್ರೆ ಇಲ್ಲಿಂದ, ಸೊ ಇದೇ ರೀತಿ ಮೇಲ್ಗಡೆನೂ ಮಾಡ್ತಾ ಬನ್ನಿ. ಸೊ ನೋಡಿ ಸ್ನೇಹಿತರೆ, ಸೀರೆ ಫುಲ್ ಫಾಲ್ ಹಾಕಿ ರೆಡಿಯಾಗಿದೆ. ಇವಾಗ ಮೇಲ್ಗಡೆದು ಹಾಕಿದ್ದೀನಿ, ಕೆಳಗಡೆದು ಹಾಕಿದ್ದೀನಿ. ಸೊ ಈ ಥರ ನೋಡಿ ರೆಡಿಯಾಗಿದೆ. ಇವಾಗ ನೋಡಿ, ಕೊನೆಯಲ್ಲಿ ಒಂದು ಸಲ ನೀವು ಸೀರೆನ ಸೀದಾ ಮಾಡ್ಕೋಬೇಕು. ಈ ಥರ ಸೀದಾ ಮಾಡ್ಕೊಂಡ್ಬಿಟ್ಟು ಮೇಲೆ ಕೆಳಗೆ ಇನ್ನೊಂದು ಸಲ ನೋಡಿಕೊಂಡು ನೋಡಿ, ಈ ಥರ ಇದನ್ನು ಈಗಲೇ ಎಲ್ಲಿ ಏನಾಗಿದೆಯೋ ಅಂತ ಹೇಳಿ ಈ ಥರ ಮಾಡ್ಕೊಳ್ಳಿ. ನೋಡಿ, ಯಾವ ಪಾಯಿಂಟ್ ಓಪನ್ ಇರುತ್ತಲ್ಲ ಎಡ್ಜು, ಆ ಕಡೆ ಇದನ್ನು ಈ ರೀತಿ ಸರಿಸ್ತಾ ಬನ್ನಿ. ಇವಾಗ ಇಲ್ಲಿಂದ ಹಾಕಿರೋದು, ಸೊ ನಾನು ಈ ಕಡೆಯಿಂದ ನೋಡಿ ಈ ಥರ. ಸೊ ನೋಡಿ, ಇವಾಗ ಇಲ್ಲಿಗೆ ಬಂತಿದ್ದು. ಇದನ್ನು ಮತ್ತೆ ಇವಾಗ ಉಲ್ಟಾ ಮಾಡ್ಕೊಳ್ಳಿ.
ಸೊ ನೋಡಿ, ಇವಾಗ ಅದು ಎಂಡಲ್ಲಿ ಸಿಕ್ಸ್ ಇಟ್ಟಿದ್ದೆ. ಇದನ್ನು ಇದನ್ನು ಈ ಸೈಡ್ ಓಪನ್ ಇರುತ್ತಲ್ಲ, ಆ ಕಡೆದೆಲ್ಲ ಲಾಕ್ ಮಾಡಿದ್ವಿ. ಈ ಸೈಡ್ ಇದನ್ನು ಕೂಡ ಅದೇ ಥರ ಲಾಕ್ ಮಾಡಿಬಿಡ್ಬೇಕು. ಸೊ ಇಷ್ಟಾದರೆ ಸೀರೆ ಫಾಲ್ ರೆಡಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಸೀರೆ ಫುಲ್ ರೆಡಿ ಆಯಿತು. ಹಿಂದೆ ನೋಡಿ ಎಲ್ಲೂ ಏನೂ ಕಾಣ. ಸೊ ನೋಡಿ ಸ್ನೇಹಿತರೆ, ಸೀರೆ ಫುಲ್ ರೆಡಿಯಾಗಿದೆ. ಹಿಂದ್ಗಡೆ ನೋಡಿ ಎಲ್ಲಿ ಏನೂ ಕಾಣಲ್ಲ ಥ್ರೆಡ್ ವರ್ಕು. ಸೊ ಸೊ ಸ್ನೇಹಿತರೆ, ಸೀರೆ ಫಾಲ್ ಹಾಕಿ ರೆಡಿಯಾಗಿದೆ ನೋಡಿ, ಇಷ್ಟೇ. ಇದು ಬ್ಲೌಸ್ ಕೂಡ ರೆಡಿಯಾಗಿದೆ ನಂದು. ಇದು ನಾನು ಥ್ರೆಡ್ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತಲ್ಲ, ಮಷಿನ್ ಎಂಬ್ರಾಯ್ಡ್ರಿ, ಅದನ್ನು ಮಾಡಿಸಿದ್ದೀನಿ. ಇದಕ್ಕೆ ಸೀರೆ ಯಾವ ಕಾಂಬಿನೇಷನಲ್ಲಿದೆಯೋ ಆ ಕಲರ್ ಥ್ರೆಡ್ಡಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಲೀವ್ಸ್ಗೂ ಕೂಡ ಈ ಥರ, ಆಮೇಲೆ ಇದು ಹಿಂದೆ ಬ್ಯಾಕು. ಸೊ ಇಷ್ಟೇ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಪ್ಲೀಸ್. ನಿಮಗೆ ಇಷ್ಟ ಆದರೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.